ಕ್ಷೇತ್ರದಲ್ಲಿ ಅಟ್ಟಹಾಸ ಮೆರಿತಕ್ಕಂತಹ ರಾಕ್ಷಸರನ್ನ ಸಂಹಾರ ಮಾಡಿ ಸರ್ವ ದೇವಾನುದೇವತೆಗಳು ಶಿವನನ್ನ ಕರೆದು ಮಾಡಿರತಕ್ಕಂಥ ಕ್ಷೇತ್ರದ ಪಾವಿತ್ರ್ಯತೆಯನ್ನು ಮತ್ತಷ್ಟು ಹೆಗ್ಗಳಿಕೆ ಕಾರ್ಯಕರ್ತರಾಗಿರ್ತಕ್ಕಂಥ ಮಾದೇವಪ್ಪನ ಯಾದವಾಡ್ ಅವರಲ್ಲಿ ಹಾಗೂ ನೋಡುವಲ್ಲೇ ತಮ್ಮ ಕಾಲವನ್ನು ಕಳೆಯಲಾರಂತ ಪರಿಸ್ಥಿತಿ ಇದ್ರೂ ಸಹಿತ ಇವತ್ತು ಈ ಭಾಗದೊಳಗಡೆ ದಕ್ಷಿಣ ಕಾಶಿಯಾಗಿ ಹೊರಹೊಮ್ಮತಕ್ಕಂತಹ ಈ ಒಂದನ್ನ ಇದನ್ನ ಅತ್ಯಂತ ಉನ್ನತ ಸ್ಥಾನದಲ್ಲಿ ಇರಲಿಕ್ಕೆ ಹಗಲಿರಳು ತಮ್ಮ ತಂಡದೊಂದಿಗೆ ಶ್ರಮಿಸುತ್ತಿರುವಂತಹ ಪ್ರೀತಿಯ ಅಣ್ಣನಾಗಿರುವ ವೀರನಗೌಡ ಸಂಗನವರವರಲ್ಲಿ ಒಳಗಡೆ ರಾಕ್ಷಸ ಸಂಹಾರಕ್ಕಾಗಿ ಸ್ವತಃ ಶಿವನೇ ನೆಲಕ್ಕೆ ಈ ಭೂಮಿಗೆ ಇಳಿದು ಬಂದಿದ್ದ ಅಂತಕ್ಕಂಥ ಪ್ರತೀತಿ ಆ ಕಾಲದೊಳಗಡೆ ಪುರಾಣದೊಳಗಡೆ ಕೇಳ್ತೀವಿ.
ಯಾವ ಪಕ್ಷದಲ್ಲೂ ಎಷ್ಟು ವರ್ಷ ಗೂಡು ಕಟ್ಟಿ ಬಾಡಿ ಕೇಳಿಲ್ಲ. ಎಷ್ಟು ಹಣ್ಣು ಕೊಟ್ಟ ತಾ ತಿಂದಿಲ್ಲ, ಮನುಷ್ಯ ತಿನ್ನ ಗಿಡ ತಾತಿ ಸಂತೋಷ ಪಟ್ಟಿಲ್ಲ, ಇನ್ನೊಬ್ಬ ತಿಂದು ಸಂತೋಷ ಪಟ್ಟದ್ದು. ಎಷ್ಟೋ ಜನ ಆ ಗಿಡದ ಬದುಕ್ಯಾರ, ಬಿಸಿ ತಾಪ ಕಳ್ಕೊಂಡ್ರ. ಆ ಗಿಡ ನಮ್ಮ ಜಾತಿಯವರು ಬರೀ, ನಮ್ಮ ಪಕ್ಷ ಬರೀ, ಬೇರೆ ಜಾತಿ ಬರ್ಬೇಡ ಅಂತ ಮನುಷ್ಯ ಗಿಡ ವೃಕ್ಷ ದೇವತೆ ಅಂತ ನಾವು ಪೂಜೆ ಮಾಡ್ತಪ್ಪ ಅಂದ್ರ ಇಡೀ ವಿಶ್ವ ಸಂತೋಷ ಪಟ್ಟದ್ದು, ಹೊರತಾಗಿ ಕಡೆ ದುಃಖ ಪಟ್ಟಿಲ್ಲ.
ಅನ್ನ ದಾಸೋಹವನ್ನ ಮಾಡುವುದರಲ್ಲಿ ಜಗತ್ತಿನ ಎರಡನೇ ಬಸವಣ್ಣ ಯಾರು ಅಂತಂದ್ರ ಪರಮ ಪೂಜ್ಯ ಬಂಡಿಗೇಣಿಯ ಶ್ರೀಗಳಂತೇಳಿ ಸತ್ಯಾಪನ. ಈ ಕ್ಷೇತ್ರದ ಜಾತ್ರೆಗೆ ಎಷ್ಟು ಜನ ಬರ್ತಾರೋ ಗೊತ್ತಿಲ್ಲ. ಪ್ರತಿಯೊಬ್ಬ ಬಂದ ಹೆಣ್ಣು ಮಗಳಿಗೆ ಉಡಿ ತುಂಬಿ ಬಳಿ ಇಡಿಸಿ ಈ ಪ್ರಸಾದವನ್ನು ಕೊಡುವಂತ ಕಾರ್ಯಕ್ರಮ ಅವ್ರು ಮಾಡ್ತಾರೆ. ಅವ್ರಿಗೆ ಏನು ಅಂದಾಜೇ ಇರುದಿಲ್ಲ. ಅಂದ್ರೆ ಅವ್ರು ಹೆಂಗ್ ಮೇಂಟೈನ್ ಮಾಡ್ತಾ ಇರ್ಬೋದು, ಅಂದ್ರೆ ದೇವರು ಅವ್ರಿಗೆ ಎಂತ ಒಂದು ಶಕ್ತಿಯನ್ನು ಕೊಡ್ತಾ ಇರ್ಬೋದು.
ಹಾಗೂ ಗ್ರನೈಟ್ ಕಲ್ಲ ಇದನ್ನ ಒಂದು 50 ವರ್ಷದ ಒಂದು ಸವಿ ನೆನಪಿಗಾಗಿ ಅದೇನೋ ಒಂದು ದೇವರ ಸಂಕಲ್ಪ. ನಮಗೆ 50 ವರ್ಷ ಐತಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆ ಟೈಮ್ನಲ್ಲಿ ನಾವು ಇದನ್ನೇನೋ ಒಂದು ಸ್ವಲ್ಪ ದುಡ್ಡಿತ್ತು ಅದು ಮಾಡೋಣ ಅಂತ ಒಂದು ಸದುದ್ದೇಶ ಇಟ್ಕೊಂಡು ನಾವು ಮಾಡಿದ್ವು. ಆದ್ರ ಅದು ಏನಾಯ್ತು ಅಂತಂದ್ರೆ ಆ ಟೈಮ್ದೊಳಗ ನಾವು ಮಾಡಕ್ ಹೋಲಿ ಒಂದಿಟ್ಟು ಅತಿ ಒಂದು ನಮ್ಗೆ ಹೊರೆ ಆಯ್ತು. ನಾವ್ ಏನ್ ಮಾಡಿದ್ವು ಅಂದ್ರೆ ಒಂದು 30-40 ಲಕ್ಷ ರೂಪಾಯಿ ಒಂದು ಮುಗಿದೈತೆ ಅನ್ನುವಂತ ಒಂದು ಭರವಸೆ ಇಟ್ಕೊಂಡು ನಾವು ಒಂದು ಅತಿ ನಮ್ಮ ಕಮಿಟಿ ಎಲ್ಲಾ ಸದಸ್ಯಕೊಂಡು ಒಂದು ಕುಡ್ಕೊಂಡು ನಾವ್ ಇದನ್ನ ಮಾಡೋಣಪ್ಪ ಅಂದ್ಕೊಳ್ಳಿ ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟರು. ಮತ್ತ ಅದೇ ರೀತಿಯಾಗಿ ನಾವು ಅದನ್ನ ಕೆಲಸ ಮಾಡಿದ್ವು. ಅದು ನಮ್ಗ ಓವರ್ ಆತು. ಅದೇ ಟೈಮ್ಗೆ ನಮಗೊಂದು ಮತ್ತೊಂದು ಒಂದು ಹೆಚ್ಚಿನ ಒಂದು ಹೊರೆ ಬಂತು. ಅದು ಒಂದು ನಮ್ಗೆ ಕ್ಷೇತ್ರಕ್ಕೆ ಒಂದು 7 ಎಕರೆ ಹೊಲ ಒಂದು ಅನಿವಾರ್ಯ ಬಂತು. ಅದನ್ನು ನಾವು ಅದನ್ನ ಅದೇ ಟೈಮ್ ತಗೊಂಡ್ವು. ತಗೊಂಡ ಕಾರಣ ಇದನ್ನ ಯಾಕೆ ಹೇಳಕತ್ತೀನಿ ಅಂದ್ರೆ ಎಲ್ಲ ಭಕ್ತರಿಗೂ ಗೊತ್ತಿರಲಿ ಅನ್ನುವಂತ ಉದ್ದೇಶ. ಇದನ್ನ ಯಾರು ನಮ್ಮ ಸರ್ಕಾರ ಅಂದ್ರೆ ಒಂದು ಪೈಸಾ ರೊಕ್ಕ ತಗೊಂಡಿಲ್ಲ. ಮೊನ್ನೆ ನಮ್ಗೆ ಒಂದು 1.5 ಕೋಟಿ ರೂಪಾಯಿ ಖರ್ಚು ಮಾಡಿದ ಒಂದು ನಾವೇನು ಭಕ್ತರು ಕೊಟ್ಟಂತ ದೇಣಿಗೆ ರೂಪದೊಳಗೆ ಕೊಟ್ಟಿರಲ್ಲ, ಅದೇ ದುಡ್ಡಿನೊಳಗೆ ನಾವು ಮಾಡಿದೆವು. ಇದನ್ನ ನಾವು ಎಲ್ಲಿ ಹೇಳ್ತೇವೆ ಇದ್ರೊಳಗೆ.
ಕೇಳ್ಕೊಳ್ಳೋದಿಲ್ಲ. ನಾವು ಬಾಹ್ಯ ಆಡಂಬರವನ್ನು ಪ್ರೀತಿ ಮಾಡ್ತಕ್ಕಂಥವ್ರು. ಆದ್ರೆ ಯಾವತ್ತಾದ್ರೂ ಕೂಡ ನಾವು ಅಂತರಂಗ ಪ್ರೀತಿ ಮಾಡಬೇಕಾಗಿತ್ತು ಅಂತಂದ್ರೆ, ಅಂತರಂಗದ ಪ್ರೇಮ ಭಾವ ಹಂಚಬೇಕಾಗಿತ್ತು ಅಂತಂದ್ರೆ, ನಾವೆಲ್ಲ ಎಲ್ಲಿ ಬರಬೇಕು ಅಂತಂದ್ರೆ ಸವದತ್ತಿಯ ಐತಿಹಾಸಿಕ ಕ್ಷೇತ್ರವಾಗಿರ್ತಕ್ಕಂಥ ಸೊಗಲ ಸೋಮನಾಥನನ್ನ ಕಾಣಲಿಕ್ಕೆ ಬರಬೇಕಾಗಿರ್ತಕ್ಕಂಥವ್ರು. ಈ ಸೋಮನಾಥನ ಇತಿಹಾಸ ನಾವು ಪುಸ್ತಕ ಬರಿಬೇಕಾದ್ರೆ ಏನು ಪವಾಡ ಒಂದಾದ್ಮೇಲೆ ಒಂದು ಪವಾಡ. ಈ ಇತಿಹಾಸ ಬರಿಬೇಕಾದ್ರೆ ಕೇವಲ ಒಂದು 10-12 ದಿನಗಳಿಗೆ ಇತಿಹಾಸ ರೆಡಿ ಮಾಡಿರ್ತಕ್ಕಂಥವ್ರು. ಈ ಮಣ್ಣಿಗೆ ಯಾರು ಬಂದಿದ್ದಾರೋ, ಇಲ್ಲಿ ಯಾರು ಸೋಮನಾಥನನ್ನ ನಂಬಿ ಬಂದಿದ್ದಾರೋ ಎಲ್ಲವೂ ಕೂಡ ಪವಾಡ ಸದೃಶ ಎಂಬಂತೆ ಬೇಡಿ ಬಂದವರಿಗೆ ಬೇಡಿದ್ದನ್ನೇ ಕೊಡಿಸಿರ್ತಕ್ಕಂಥ ಭೂಮಿಯ ಒಡೆಯ ಯಾರು ಅಂತಂದ್ರೆ ಅದು ಸೊಗಲದ ಸೋಮನಾಥ ಅನ್ನೋದನ್ನ ನಾವು ಸದಾಕಾಲ ನೆನಪಿಟ್ಕೊಳ್ಬೇಕು. ಯಾರು.
ಅವಾಗ ಒಬ್ಬ ಮಹಾಪುರುಷರು ನಮಗೆ ಹೇಳಿದ್ದು, ಯಾವುದೇ ಒಂದು ದೇವರನ್ನ ಒಲಿಸ್ಕೊಳ್ಬೇಕನ್ನುವಂಥ ಒಂದು ಸಂದರ್ಭದೊಳಗೆ ದೇವರ ಕೃಪೆಗೆ ಪಾತ್ರರಾಗಬೇಕನ್ನುವಂಥ ವಿಚಾರದೊಳಗಿರೋರು ತಮ್ಮ ದೇಹವನ್ನ ದಂಡಿಸಬೇಕು, ತಮ್ಮ ದೇಹಕ್ಕೆ ಒಂದು ಸ್ವಲ್ಪ ಶ್ರಮ ಕೊಡಬೇಕು. ಶ್ರಮ ಕೊಟ್ಟು ದೇಹಕ್ಕೆ ದಂಡನೆ ನೀಡಿ ಆ ದೇವರಿಗೆ ಹೋದ್ರೆ ಮಾತ್ರ ಆ ದೇವರು ಒಲಿತಾನೆ ಅನ್ನುವಂಥದ್ದು ನಾವು ಕೇಳಿ ಬರ್ತೇವೆ.
ಸಂಗನವರು ದ್ಯಾಮನಗೌಡರು ಸಂಗನವರು ಅಂದ್ರೆ ಭಾಳ ಈ ಕ್ಷೇತ್ರದ ಸಲುವಾಗಿ ಹಗಲು ಇರುಳು ದುಡಿದು ಅನೇಕ ಸರ್ವ ಸದಸ್ಯರು ಕರ್ಕೊಂಡು ಇವತ್ತು ಕತ್ತಿ ಮ್ಯಾಗೆ ಇವತ್ತು ಸಿಮೆಂಟು ಕಲ್ಲು ತಂದು ಇವತ್ತು ಕ್ಷೇತ್ರದ ಕ್ಷೇತ್ರಾಧಿಪತಿಯಾದ ಮಾಡಿದಂಥ ಯಾರಿದ್ರೆ ಅದು ಸಂಗನಗೌಡ ದ್ಯಾಮನವರವರ ಸಂಗಡ ಕೊಡ್ಕೊಂಡು ಅಂತ ಹೇಳಿ ಹೇಳುವಂಥ ಮಾತು. ಅದಕ್ಕೆ ಈಗ ಎಫ್.ಎಸ್. ಸಿದ್ದನಗೌಡರು ಹೇಳಿದಂಥ ಮಾತುಗಳನ್ನು ಭಾಳ ಕಾಂಗ್ರೆಸ್ ಒಬ್ಬ ರಾಷ್ಟ್ರೀಯ ಪಕ್ಷದ ಟಿಕೆಟ್ ಮನೆಗೆ ಬಂದಂಥ ಸಂದರ್ಭದೊಳಗೆ ಶ್ರೀಶೈಲ್ ಪೀಠಕ್ಕೆ ಹೋಗಿ ಕುಂತರು ಅವರು. ನನಗೆ ಟಿಕೆಟ್ ಬೇಡಪ್ಪ, ಸೊಗಲ ಉದ್ಧಾರ ಮಾಡಬೇಕಾಗಿತ್ತು, ನಾನು ಅದಕ್ಕೆ ಬೇಡ ಅಂತ ಹೇಳಿದಂಥ ಸಂದರ್ಭದೊಳಗೆ ಅಂಥ ಒಬ್ಬ ಎಲ್ಲೋ MLA ಹೋಗಿದ್ದ ಅಂಥ ಸಂದರ್ಭದೊಳಗೆ ಅವರ ಮೂರ್ತಿ ಮಾಡಲಿಕ್ಕೆ ಪರಮ ಪೂಜ್ಯರ ಜವಾಬ್ದಾರಿ ತಗೋಬೇಕು. ಅದಕ್ಕೆ ನನಗೆ ಎಷ್ಟು ಬರ್ತದೆ ಕೈಲಿ ಆದಷ್ಟು ಪರಮ ಪೂಜ್ಯರು ಹೇಳ್ತಾರೆ, ನಾನು ಕೊಡಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ.
ಮಹಾರಾಜರಿದ್ರು. ಆ ಅವಧೂತ ಮಹಾರಾಜರ ಒಂದು ದೀಕ್ಷೆ ಎಲ್ಲಾರ ತೊಗೊಂಡಿದ್ರ ನಮ್ಮ ಸೊಗಲದ ಅಜ್ಜಾರ್ ಅಂತ ತೊಗೊಂಡಿದ್ರು ಅಂತೇಳಿ ಅವರ ಸ್ವತಃ ವೇದಿಕೆ ಮೇಲೆ ಸ್ವಾಮೀಜಿಯವರನ್ನ ಸ್ಪಷ್ಟಪಡಿಸಿದ್ರು. ಈಗ ಯಾಕೆ ವಿಷಯ ಬರ್ತೈತಂದ್ರೆ ಅವಧೂತರು ಹೆಂಗಿರ್ತಾರಂದ್ರೆ ಮಡವಾಳ ಅಜ್ಜ, ನವಲ್ಗುಂದ ನಾಗಲಿಂಗ ಅಜ್ಜ, ಇವರೆಲ್ಲರೂ ಒಂದು ಎಲ್ಲ ಅವ್ರು ನುಡಿದಿದ್ದಾನೆ ಅವ್ರು ಏನು ಹೇಳ್ತಾರೆ ಅದೇ, ಅವ್ರು ಯಾವ ಹೋಗುವಾಗ ಏನು ಹೇಳ್ತಾರೆ ಅದೆಲ್ಲ ಅವ್ರ ಬಾಯಾಗ ಏನು ಬರ್ತೈತೆ ಅದೇ ಆಗ್ತೈತೆ ಅನ್ನೋದಕ್ಕೆ ಇವೆಲ್ಲ ಒಂದು ನಿದರ್ಶನಗಳು. ಸೊಗಲ ಅಜ್ಜಾರ್ದನು ಕೇಳಿದ್ರೆ ಸೊಗಲ ಅಜ್ಜಾರು ಏನು ಅವ್ರ ಬಾಯಾಗ ಬರ್ತಿತ್ತಂತಂದ್ರೆ ಅದು ಏನಾರ ಒಂದು ಏನಾರ ಅದು ಮುಂದೆ ಆಗುದ್ರ ಸರಿ ಕಾಲ ನಿರ್ಣಯವನ್ನು ಹೇಳ್ತಕ್ಕಂಥ ಮಹಾನ್ ಒಬ್ಬ ತಪಸ್ಸುಗಳು ಯಾರು ಇದ್ರೆ ಸೊಗಲ ಅಜ್ಜಾರ್ ಅಂತೇಳಿ ನಾವೆಲ್ಲರೂ ಹೇಳ್ಬೇಕಾಗತ್ತೆ.
ಅಭ್ಯಾಸ ಮಾಡಿ ನಾವು ಮನ ಚಿಂತನೆ ಮಾಡಬೇಕು. ಅವ್ರಿಗೆ ನಾವು ಏನೇನೋ ಬೇಡ್ಕೋಬೇಕಂದ್ರೆ ಏನೇನೋ ಬೇಡ್ಕೋಬಾರ್ದು. ಬೇಡ್ಕೊಳವ ಭಕ್ತಲ್ಲ, ಬೇಡದ ಮಾಡ್ತಾ ಕೊಡವ ದೇವರಲ್ಲ. ದೇವ್ರಿಗೆ ಎಲ್ಲಾನು ಗೊತ್ತೈತಿ, ನಮ್ಗೆ ಯಾವಾಗ ಏನ್ ಬೇಕು ಏನಿಲ್ಲ, ಏನ್ ತ್ರಾಸ ಐತಿ, ನಮ್ಗೆ ಯಾವಾಗ ಕುತ್ತ ಇರುತ್ತೆ, ಅವು ಹೆಂಗ್ ನಮ್ಮನ್ನು ಪಾಲ್ ಮಾಡ್ಬೇಕು. ಅವನ ಮ್ಯಾಲ ಸಂಬಳ ಮ್ಯಾಲ ನಂಬಿಕೆ ಇಡ್ಬೇಕು ನಾವು. ಆ ಸಂಬಳ ಮ್ಯಾಲ ನಂಬಿಕೆ ಇಡೋದ್ರಿಂದ ಈ ಚೀಟಿ ಚಪಾತಿ ಎಲ್ಲ ಸುಳ್ಳಾಕಾವ. ಅವೆಲ್ಲ ಯಾವ ಮಾಡಿಸಬಾರ್ದು, ಅವೆಲ್ಲ ಸುಳ್ಳದಾವ. ದೇವ ಗುಣ ಸಿಗ್ತದ ಹಸಿಯಿಂದ.
ಉಗ್ರವಾಗಿ ಹರಿದು ಹೋಗುವ ಟೈಮ್ನಾಗ ಅಗಸ್ತ್ಯ ಮಾಮುನಿ ಋಷಿಗಳು ಏನ್ ಮಾಡ್ತಿದ್ರು, ಆಶ್ರಮನ ಕಟ್ಟಿಕೊಂಡ ಹೊಳಿ ದಂಡಿಗಿದ್ರು.
ಅಲ್ಲಿ ಹೋಗ್ಬೇಡ, ಹೋಗಬೇಡ ಅಲ್ಲಿ.